ಈಗ ಸಹಜವಾಗಿ ನಿಮ್ಮ ಸ್ನೇಹದ ಸಲುಗೆಯಲ್ಲಿ ಒಂದು ಸಾಮಾನ್ಯವಾದ ಮಾತು ಹೇಳಿದ್ರಿ ನಿನ್ನೆ ವೇದಿಕೆ ಮೇಲೆ. ಅಂದರೆ Duniya ಸೂರಿ ಅವರಿಗೆ ಅವತ್ತು ಕಥೆನೇ ಹೇಳಕ್ಕೆ ಬರ್ತಾ ಇರಲಿಲ್ಲ, ಬಟ್ ಅಂಥ ಸಂದರ್ಭದಲ್ಲಿ ಆ ಕಥೆನ ಅರ್ಥ ಮಾಡಿಕೊಂಡು ಸಿನಿಮಾ ಮಾಡಿದ್ದು ವಿಜಯ್ ಅವರು ಅನ್ನುವಂಥದ್ದು. ಅಂದರೆ ಈ ಸ್ನೇಹದ ಸಲುಗೆಯಲ್ಲಿ ಇಂಥ ಮಾತುಗಳು ಬರುತ್ತೆ ಸಹಜವಾಗಿ. ಆ ಸನ್ನಿವೇಶ, ಆವತ್ತಿನ ದಿನಗಳನ್ನು, ಸೂರ್ಯ ಅವರ ಜೊತೆಗಿದ್ದಂಥದ್ದು, ವಿಜಯ್ ಅವರನ್ನ ಅರ್ಥ ಮಾಡ್ಕೊಂಡಿದ್ದು, ಈಗ ಅವರೇ ನಿರ್ದೇಶಕರಾಗಿರುವಂಥದ್ದು, ಈ ಜರ್ನಿ ನೆನ್ಪು ಮಾಡ್ಕೊಳ್ಳೋದು.
ನಾನು ಯಾವಾಗಲೂ ಸೂರ್ಯ ಅವ್ರ ಜೊತೆ ತುಂಬ ಸಿನಿಮಾಗಳು ಚರ್ಚೆ ಮಾಡಿದ್ದೀನಿ. ಒಂದೊಂದು ಸತಿ ಅವರು ಮೌನವಾಗಿ ಕೂತಿರ್ತಾರೆ. ನನ್ನ ಮನಸ್ಸಲ್ಲಿ ಓಡೋದು, ಈ ಯಪ್ಪ ಸ್ವಲ್ಪ ತನ್ನ ಒಂದು ಅದನ್ನೇ ಮಗುಮಾಗಿರೋದನ್ನು ಬಿಟ್ಬಿಟ್ರೆ ಇವತ್ತು ಪುಷ್ಪ ಥರದ ಒಂದು ಚಿತ್ರದ ನಿರ್ದೇಶಕ ಆಗಿರೋರು. ಅವ್ರಿಡೋ ಫ್ರೇಮು, ಅವ್ರಿಗಿರೋ ಒಂದು ಆಲೋಚನೆಗಳು. ಬಟ್ ಅವ್ರು ಏನು ಅಂದರೆ ತುಂಬ ಜನರ ಹತ್ರ ಜಾಸ್ತಿ ಮಾತಾಡಲ್ಲ, ಮತ್ತು ಮಗುಮಾಗಿರ್ತಾರೆ, ಎಲ್ಲನೂ ಬರವಣಿಗೆಗೆ ತರೋದಕ್ಕೆ ಪ್ರಯತ್ನ ಪಡ್ತಾರೆ. ದೊಡ್ಡ ದೊಡ್ಡ ಕತೆಗಳನ್ನ ಮಾಡಲ್ಲ, ಸರಳವಾದ ಕಥೆನೇ ಚಿತ್ರಕಥೆನ ಹೆಕ್ಕಿ ಹೆಕ್ಕಿ ತೆಗಿತಾರೆ. ಸೊ ಅದಕ್ಕೆ Duniya ವಿಜಿಗೆ ಸೂರ್ಯ ಅವ್ರದ್ದೊಂದು ವರ್ಚಸ್ಸು, ಒಂದು ಕೆಪಾಸಿಟಿ ಗೊತ್ತಿತ್ತು. ಸೊ Duniya ಚಿತ್ರ ಮಾಡೋಕ್ಕೆ ಮುಂಚೆ Duniya ವಿಜಿ ಆತನ್ನ ಅಂದರೆ ಸೂರ್ಯ ಅವ್ರನ್ನ ಮನೆಗೆ ಕರ್ಕೊಂಡೋಗಿ ನೀವು ದುಡ್ಡು ಹಾಕಿ, ಅಲ್ಲ ಕಣೋ ಹಾಕ್ತೀವಿ ಹಾಕಲ್ಲ ಅಂತಲ್ಲ, ವಾಪಸ್ ಹೆಂಗೆ ಬರುತ್ತೆ ಅಂದರೆ ನಾನು ಇದ್ದೀನಿ ಅಂತ. ಅಂದರೆ ಅದೊಂದು ಅವ್ರಿಗದು ಹುಂಬುತನ ಇರ್ಬೋದು, ನಾನು ಮಾಡ್ತೀನಿ ಅನ್ನೋದಿರ್ಬೋದು, ಬಟ್ ಅದು ಮನೆಯವ್ರನ್ನ ಒಪ್ಪಬೇಕಲ್ಲ. ಮತ್ತು ಸೂರ್ಯನ ಕತೆ ಹೇಳು ಅಂದಾಗ ಹೆಂಗೆ ಹೇಳ್ತಾರೆ ಅವರು? ನಾನು ಅದನ್ನೇ ನೆನ್ನೆ ಹೇಳಿದ್ದು, ಸೂರ್ಯ ಅವ್ರ ಕತೆ ಒಳಗಡೆ ಇರುತ್ತೆ, ಚಿತ್ರಕಥೆ ಅದ್ರ ಒಳಗಡೆ ಮಾಡ್ತಿರ್ತಾರೆ, ಬಟ್ ಈಚೆಗೆ ತೋರಿಸ್ಕೊಳಕ್ಕೆ ಬರಲ್ಲ, ಎಲ್ಲ ಫ್ರೇಮಲ್ಲಿ ಮಾಡ್ತಾರೆ. ನಾವು ರಾಧಿಕಾ ಪಂಡಿತ್ ಅವ್ರಿಗೆ ಕಡ್ಡಿಪುಡಿಯಲ್ಲಿ ಕತೆ ಹೇಳಿದ್ದೆ, ಅಬ್ಬಬ್ಬ ಅಂದರೆ 3ರಿಂದ 4 ನಿಮಿಷ. ಅವರು ಅವ್ರ ತಂದೆ ಕತೆ ಕೇಳಕ್ಕೆ ಬಂದಿದ್ರು, ಸರಿ ನಾವು ಮಾಡ್ತೀವಿ ಅಂದರು. ಅಂದರೆ ತುಂಬ ಚಿಕ್ಕದಾಗಿ ಹೇಳಿ ಕಳಿಸ್ಬಿಡ್ತಾರೆ. ಅದು ಹೆಂಗೆ ಹೇಳ್ಬೋದು ಅಂದರೆ, ಒಂದು ಚಿತ್ರಾನ್ನ ಎಲ್ಲ ಮಾಡಿ ಒಂದು ಚಿಟಿಕೆ ಅರಿಶಿನ ಅದನ್ನು ಚಿತ್ರಾನ್ನವಾಗಿ ರೂಪಿಸುತ್ತೆ. ಟೇಸ್ಟೆಲ್ಲ ಚಿತ್ರಾನ್ನ ಇರ್ಬೋದು, ಬಟ್ ನೋಡೋದ್ರಲ್ಲ ಚಿತ್ರಾನ್ನ ಅಂತ ಅನ್ನಿಸ್ಕೊಳ್ಳಲ್ಲ. ಒಂದು ಚಿಟಿಕೆ ಅರಿಶಿನ ಪುಡಿ ಇದೆಯಲ್ಲ, ಅಷ್ಟೇ ಕತೆ ಇರುತ್ತೆ ಅವ್ರದ್ದು. ಹಂಗೆ
ಎಸ್ ಸರ್, ಈಗ ಹೇಳಿದ್ರು ಒಂದು ಸೂಕ್ಷ್ಮವಾಗಿ ಚಿಟಿಕೆ ಅರಿಶಿನದಲ್ಲಿ ಚಿತ್ರಾನ್ನ ಇರುತ್ತೆ, ಆ ಚಿತ್ರಾನ್ನ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದು ನಾಯಕನ ಕೆಲಸ ಅಂದರೆ ತುಂಬ ಈಸಿ ಅಲ್ಲ. ಅದೇ ರೀತಿಯಾಗಿ ಈಗ Duniya ವಿಜಯ್ ಸವಾಲು ಏನಂತಂದರೆ, ಅವರು ಕಥೆಯನ್ನು ಅರ್ಥ ಮಾಡ್ಕೊಳ್ಳೋದು ಮಾತ್ರ ಅಲ್ಲ, ಯಾಕಂದರೆ ನಿರ್ದೇಶಕಾಗಿ ಅದನ್ನು ಅರ್ಥ ಮಾಡಿಸುವಂಥ ಜವಾಬ್ದಾರಿ ಕೂಡ ಇರುವಂಥದ್ದು. ಅದರಲ್ಲಿ ನಿಮ್ಮ ನೀವು ಕಂಡಂಗೆ ಹೆಂಗೆ ಇರುತ್ತೆ ಅಂತ.
ತುಂಬ ಇದನ್ನು ನಾನು ಮಾಡ್ತೀನಿ ಅಂದರೆ ಛಲಗಾರ ವಿಜಿ, ಬಿಟ್ಕೊಡೋ ಮಾತೇ ಇರಲ್ಲ. ಮತ್ತು ಒಂದು ಏನೇ ಆಗಲಿ ಸರ್, ನಮ್ಮ ಹೀರೋಗಳಿಗೊಂದು ಸ್ಪೆಷಲ್ ಪವರ್ ಇರುತ್ತೆ. ಸುಮ್ಮನೆ ಅವ್ರು ಬರ್ತಾರೆ, ಸಾವಿರಾರು ಜನ ಸೇರ್ತಾರೆ, ಅವ್ರ ಸಿನಿಮಾಗಳಿಗೆ ಲಕ್ಷಾಂತರ ಜನ ಹೋಗ್ತಾರೆ ಅಂದರೆ ಅದು ಏನೋ ಒಂದು ಸ್ಪೆಷಲ್ ಶಕ್ತಿ ಇರಲೇಬೇಕು. ವಿಶೇಷವಾದ ಶಕ್ತಿ ಇದ್ದರೆ ಮಾತ್ರ ಅದು ನಾನು ವಿಜಿಲ್ ಕಂಡಿದ್ದೀನಿ. ಬರವಣಿಗೆ, ಅನುಭವ, ಓಡಾಡೋದು, ಮತ್ತು ಒಂದು ನಿಮಿಷ ಬೇರೆ ವಿಚಾರಗಳು ಮಾತಾಡಲ್ಲ, ಸಿನಿಮಾ ಸಿನಿಮಾ ಸಿನಿಮಾ. ಸೊ ಎಲ್ಲೋ ಒಂದು ಕಡೆ ಇವರೆಲ್ಲರೂ ಅಂದರೆ ನಮ್ಗೆ ಸಿಕ್ಕದ ಅದೃಷ್ಟ ಅನಿಸುತ್ತೆ ಇಂಡಸ್ಟ್ರಿಗೆ. ಇದು ಇಂಡಸ್ಟ್ರಿ ಕಟ್ಟಿದ್ದು ಅಣ್ಣ ಅವರು, ಶಂಕರ್ನಾಗ್ ಅವರು, ವಿಷ್ಣು ಸಾರು, ಪ್ರಭಾಕರ್ ಅವರು, ಅನಂತ್ನಾಗ್ ಎಲ್ಲ ದೊಡ್ಡ ದೊಡ್ಡವರು. ಅದರ ಹಿಂದೆ ನಿರ್ದೇಶಕರುಗಳು ಪುಟ್ಟಣ್ಣ ಕಣಗಾಲ್ ಅವರು, ಸಿದ್ಲಿಂಗಯ್ಯ ಅವರು, ಇವರೆಲ್ಲ. ಸೊ ಇವರು ಕಟ್ಕೊಂಡು ಬಂದದನ್ನ ಉಳಿಸ್ಕೊಂಡು ಹೋಗುವಂಥ ಕೆಲಸ ಇದೆಯಲ್ಲ, ಅದು ಇನ್ನೊಂದು ಜನ್ರೇಷನ್ಗೆ. ಈ ಚಿತ್ರರಂಗ ಅಂದರೆ ಇದು ಕನ್ನಡ ಚಿತ್ರರಂಗಕ್ಕೊಂದು ದೊಡ್ಡ ಗೆಲುವುಗಳನ್ನ ತಂದುಕೊಟ್ಟವರು, ಅದನ್ನು ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅನ್ನೋದಿಲ್ಲ. ಆ ನಿಟ್ಟಿನಲ್ಲಿ ವಿಜಿ ಕೆಲಸ ಮಾಡ್ತಾನೆ ಸರ್. ಬರವಣಿಗೆಯಲ್ಲಿ ಕತೆಗಾರನಾಗಿ, ಒಬ್ಬ ನಿರ್ದೇಶಕನಾಗಿ, ನಟನಾಗಿ ಎಲ್ಲ ವಿಭಾಗಗಳಲ್ಲೂ ಕೆಲಸ ಮಾಡಿ, ಮತ್ತು ಚರಣ್ರಾಜ್ ಅವ್ರ ಜೊತೆ ಕುತ್ಕೊಂಡು ಹಗಲು ರಾತ್ರಿ ಸಂಗೀತದ ಕೆಲಸ ಮಾಡಿಸೋದಿದೆಯಲ್ಲ, ಇವತ್ತು Bhima ಹಾಡುಗಳು ಎಲ್ಲ ಕಡೆ ಚೆನ್ನಾಗಿ ಆಗ್ತಾ ಇರೋದಕ್ಕೆ ಕಾರಣ ನಿರ್ದೇಶಕರು ತಗೊಳ್ಳೋ ಅಂಥ ಕೆಲಸ.